ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾ ಆರಾಮದಿ ನೋಡ್ರಿ. ಬನ್ರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ ರೀ. ನೋಡ್ರಿ, ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಅಂತ ಆತು. ರಾತ್ರಿದು ಅನ್ನ ಉಳ್ದತ್ರಿ, ಒಂದು ಸ್ವಲ್ಪ ಚಿತ್ರಾನ್ನ ಮಾಡಿಕೊಟ್ಟೆ. ಎಲ್ಲರೂ ಸ್ವಲ್ಪ ಊಟ ಮಾಡಿ ಬಾಕ್ಸಿಗೆ ಇಕ್ಕೆಂದು ಹೋದ್ರಿ. ಇನ್ಮ್ಯಾಗ ನನ್ನ ಕೆಲಸ ಸ್ಟಾರ್ಟ್ ನೋಡ್ರಿ. ಬಟ್ಟೆ ತೊಳ್ದಾಕ್ಬೇಕ್ರಿ, ಇನ್ನು ಬಟ್ಟೆ ಅದಾವು. ಆಮೇಲೆ ಅಡ್ಗೆ ಮಾಡ್ತೀನಿ ರೀ. ಇವತ್ತು ಅಡ್ಗೆ ಸಿಂಪಲ್ಲಾಗಿ ಮಾಡಾಕತ್ತೀನಿ ರೀ. ಇವತ್ತು ಭಾಳ ಏನು ಇಲ್ರಿ, ರೊಟ್ಟಿ ಏನು ಮಾಡಲ್ಲ ರೀ. ಸ್ವಲ್ಪ ಪಲಾವು, ಸ್ವಲ್ಪ ಶಿರಾ ಮಾಡ್ದಂಗೆ ಮಾಡ್ಬೇಕಂತ ಮಾಡೀನಿ ರೀ. ಬರ್ರಿ, ಇವತ್ತಿನ ವಿಡಿಯೋ ಹೆಂಗೈತೆ ಅಂತ ನೋಡೋಣ. ನೋಡ್ರಿ, ನಮ್ಮ ಮನೆಯವ್ರು ಊಟಕ್ಕೆ ಬಂದಾರ, ಈಗ ಊಟ ಮಾಡಕತ್ತಾರ.
ನೀವು ಪಾಯಸ ಮಾಡಿರಿ ಮತ್ತೆ?
ಹ್ಞೂ. ಶಿರಾ ಮಾಡೀನಿ ನೋಡ್ರಿ. ಕಲರ್ ಹಾಕಿಲ್ರಿ ಅದಕ್ಕೆ. ಒಂದೆರಡು ಏಲಕ್ಕಿದ್ದು, ಏಲಕ್ಕಿ ಕುಟ್ಟ್ಯಾಕ ಸಕ್ಕರೆ ಹಾಕಿ ಮಾಡೀನಿ ನೋಡ್ರಿ. ಚಲೋ ಐತಿಲ್ಲ?
ಹಾಂ, ಚಲೋ ಐತಿ. ಊಟ ಮಾಡಂಬರ್ರಿ ಫ್ರೆಂಡ್ಸ್ ಎಲ್ಲರ. ಇನ್ನೂ ಸ್ವಲ್ಪ.
ಒಂದು ಸ್ವಲ್ಪ ನೋಡ್ರಿ, ಬಿಸಿ ಬಿಸಿ ಪಲಾವ್ ರೆಡಿ ಆಗೈತ್ರಿ. ಈಗ ನಮ್ಮ ಮನೆ.
ಪಲಾವ್ ಏನು?
ಹ್ಞೂ, ಅರ್ಶಿನ ಪುಡಿ ಹಾಕಿಲ್ಲ. ಇಲ್ಲೇ ಮೊಸರು ಐತ್ರಿ.
ನೀವು ಊಟ ಮಾಡೋದು.
ಉಂಡಿನ ಖಾಲಿ. ಆಲೂಗಡ್ಡೆ ಪಲ್ಯ ಹಚ್ಚಿಗೆ ಅದು ಅದನ್ನೊಂದು ಎರಡು ಪೀಸ್. ಕುಂತ್ಕೊಂಡು ಸಿದ್ದು ಮಕ್ಕಂದನ.
ಮುಖಂದ.
ಸಿದ್ದು ಮಕ್ಕಂದನ್ರಿ ಫ್ರೆಂಡ್ಸ. ಸುಪ್ರಿಯ, ಸೌಮ್ಯ ಹೋಮ್ವರ್ಕ್ ಮಾಡಕತ್ತಾರ. ಅವರು ಎಂತಿಲ್ಲ ಅಂತಂದ್ರು, ಎಂತಿಲ್ಲ ಅಂತಂದ್ರೆ 11, 11:30 ತನಕ ಹಾಕವ್ರಿ. ಸಾಲಿದ್ದ ಬಂದು ಸ್ವಲ್ಪ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಊಟ ಮಾಡಿರ್ತಾರೆ ರೀ. ಊಟ ಮಾಡಿ ಸ್ವಲ್ಪ ಕೆಲಸ ಎಲ್ಲ ಬಗೆಹರ್ಸ್ಕೊಂಡು ಮುಖ ತಕ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಊಟ ಮಾಡಿ ಬರ್ಯಾಕೆ ಕುಂದಿರ್ತಾರೆ. 11, 11:30 ಆಗತ್ತೆ ರೀ ಅವ್ರದ್ದು ಬರ್ಯೋದು. ಇನ್ನೂ ಬರ್ಯಾಕತ್ಯಾರ ರೀ. ಅಲ್ಲಿ ತನಕ ನಾನು ಎದ್ದಿರ್ತೀನಿ, ವೀಡಿಯೋ ಎಲ್ಲ ಜೋಡ್ಸವು, ಅದೆಲ್ಲ ವೀಡಿಯೋ ಇದು ಮಾಡೋದು ಇರುತ್ತೆ ರೀ ನನ್ನ ಕೆಲಸ. ನಾನು ಎದ್ದಿರ್ತೀನಿ, ನಮ್ಮ ಮನೆಯವ್ರು ಮಕ್ಕಂದಿರ್ತಾರೆ. ಇವರಿಬ್ಬರು ಇಲ್ಲಿ ರೂಮ್ನ್ಯಾಗ ಬರ್ಯಾಕತ್ಯಾರ ರೀ. ನಿಮಗೆ ಕೂಡ ನಿಮ್ಗೆ ಒಂದೆರಡು ಮಾತು ಮಾತಾಡ್ಬೇಕಂತಂದು ವೀಡಿಯೋ ಮಾಡಾಕತ್ತೀವಿ ನೋಡಿರಿ ಫ್ರೆಂಡ್ಸ. ಹೊಸ್ದಾಗಿ ಭಾಳ ಮಂದಿ ಆಗಕತ್ಯಾರ ಸಬ್ಸ್ಕ್ರೈಬರ್, ಹೌದಿಲ್ರಿ?
ಹ್ಞೂ.
ಭಾಳ ಖುಷಿ ಆಗುತ್ತೆ.
ಹೊಸ್ದಾಗಿ ಭಾಳ ಮಂದಿ ಆಗ್ಯಾರ ಬಿಡ್ರಿ.
ಹೊಸ ಹೊಸ ಸಬ್ಸ್ಕ್ರೈಬರ್ ಎಲ್ಲ ಬರಾಕತ್ಯಾರ, ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ.
ಹ್ಞೂ.
ಆದ್ರೆ ಅವರು ವೀಡಿಯೋ ಬ್ಲಾಗ್ ಚಾನಲ್ ಅವೆಲ್ಲ ಪೂರ್ತಿ ನೋಡವಲ್ರು. ಪ್ಲೀಸ್ ಫ್ರೆಂಡ್ಸ, ಹೊಸ್ದಾಗಿ ಯಾರ್ಯಾರು ನೋಡಕತ್ತೀರಿ, ಬ್ಲಾಗ್ ಚಾನಲ್ಲು ಪೂರ್ತಿ ನೋಡಿರಿ. ನಮಗೂ ಒಂದು ಏನೋ ನಮ್ಗೆ ವ್ಯೂಸ್ ಅಂತ ನಮಗೂ ಬರ್ತಾ. ಹಂಗೆ ರೀಲ್ಸು ವಿಡಿಯೋ, ರೀಲ್ಸ್ ವಿಡಿಯೋನು ನೋಡಿರಿ. ಅದ್ರಾಗೂ ಒಂದಿಷ್ಟು ಏನೋ ಅದ್ರಾಗೂ ವ್ಯೂಸ್ ಬರ್ತಾ, ನಮಗೂ ಚಲೋ ಆಗುತ್ತೆ. ನಾವು ಏನೋ ಒಂದು ಇದ್ರಾಗ ಆಗತ್ತಪ್ಪ ಅಂತ ಮಾಡಾಕತ್ತೀವಿ. ನಮಗೂ ಕೆಲವೊಂದು ಮನ್ಯಾಗ ಕಂಡೀಷನ್ ಅದಾವ್ರಿ ಯುಟ್ಯೂಬ್ ಚಾನಲ್ ಮಾಡಾಕ.
ಹೊಸ್ದಾಗಿ ಯಾರು ನೋಡಕತ್ತೀರಿ ಎಲ್ಲರೂ ಜಗ್ ಮಂದಿ ಆಗ್ಯಾರ ಸಬ್ಸ್ಕ್ರೈಬರ್, ಹೊಸ ಹೊಸ ಮಂದಿ.
ಸಬ್ಸ್ಕ್ರೈಬರ್ ಹೊಸ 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 ಸಬ್ಸ್ಕ್ರೈಬರ್ ಆಗಾಕತ್ಯಾರ.
ಹ್ಞೂ.
ಭಾಳ ಅಂದ್ರೆ ಭಾಳ ಖುಷಿ ಆಗತ್ತೆ ರೀ ಫ್ರೆಂಡ್ಸ.
ಎಲ್ಲರೂ
ಮಾತಾಡಿ ನೀನು.
ಪೂರ್ತಿಯಾಗಿ ವಿಡಿಯೋ ನೋಡಿರಿ, ನಮಗೂ ಅನುಕೂಲ ಆಗುತ್ತೆ. ನೀವು ಸಪೋರ್ಟ್ ಮಾಡಕತ್ತೀರಿ ಈಗ, ನಿಮ್ಮ ಸಪೋರ್ಟ್ಲಿಂದ ಭಾಳ ನಮ್ಗೆ ಮುಖ್ಯ ಐತಿ. ನಮ್ಗೆ ಯಾರ ಸಪೋರ್ಟೇ ಇಲ್ಲ ರೀ ಈಗ. ನಮ್ಮ ಮನೆ ಕಡೆ ನಮ್ಮ ಫ್ಯಾಮ್ಲಿ ಸಪೋರ್ಟ್ ಇಲ್ಲ, ಅವ್ರ ಫ್ಯಾಮ್ಲಿ ಸಪೋರ್ಟೇನೂ ಇಲ್ಲ ರೀ ಈಗ. ಅದನ್ನ ಯಾಕೆ ಮಾಡ್ತೀರಿ, ಅದ್ರಲ್ಲಿಂದ ಏನು ಬರ್ತಾನ ಅಂಥೇಳಿ ಸ್ವಲ್ಪ ಮೊನ್ನೆ ಇದಾಗ್ಯಾವ ರೀ. 2 ತಿಂಗ್ಳು ಟೈಮ್ ಕೊಟ್ಟಾರ ಈಗ. 2 ತಿಂಗ್ಳದಾಗ ಏನಾರು ಬಂತಂದ್ರೆ ಅನುಕೂಲ ಆಗತ್ತೆ ರೀ ಈಗ ಮುಂದೆ ನಮ್ಗೆ ವಿಡಿಯೋ ಮಾಡೋಕೆ.
ಇಲ್ಲ ಅಂತಂದ್ರೆ ಇಲ್ರಿ.
ಮತ್ತು ಅದಕ್ಕೊಂದು ರಗಳಿನೇ ಎಬ್ಬಿಸ್ತಾರೆ ಬಂದು. ಹಾಗಾಗಿ ನೀವು ಪೂರ್ತಿ ವಿಡಿಯೋ ನೋಡಿರಿ, ನಮಗೂ ಮುಂದುವರಕ್ಕೆ ಚಾನ್ಸ್ ಇರುತ್ತೆ. ಅಂದ್ರೆ ಏನೋ ಒಂದು ಬರ್ತಾ, ಅದನ್ನ ಯಾಕೆ ಮಾಡಕ್ಕೆ ಹೋಗ್ತೀರಿ, ಅದ್ರಾಗ ಏನು ಬರುತ್ತೆ ಅಂತೇಳಿ ಅವ್ರು. ನಮ್ಮ ಮಾಡೋ ಪ್ರಯತ್ನ ಮಾಡೋದು, ಮುಂದೆ ಬರೋದು ಬಿಡೋದು ದೇವ್ರ ಕಡೆಗೆ, ನಿಮ್ಮ ಕಡೆಗೆ.
ಅದನ್ನು ಮಾಡಿದವ್ರು ಯಾರೂ ಮುಂದಾಗಿಲ್ಲಂತ್ರಿ ಫ್ರೆಂಡ್ಸ್.
ಹ್ಞೂ.
ಅದನ್ನು ಅದ್ರಾಗ ಏನೂ ಲಾಭ ಇಲ್ಲಂತ್ರಿ.
ಲಾಭ ಇಲ್ಲ, ಅದನ್ನ ಯಾಕೆ ಮಾಡ್ತೀರಿ ಅಂತಾರೆ ಅವ್ರು.
ಸುಮ್ಮನೆ ನಮ್ಮ ಮನೆಯಿಂದೆಲ್ಲ ಕಷ್ಟ ಇರಲಿ ಸುಖ ಇರಲಿ, ಯಾಕೆ ಇಡೀ ಪ್ರಪಂಚಕ್ಕೆ ತೋರ್ಸ್ಕೊಂತ ಕುಂದಿರ್ತೀರಿ ಅಂತ.
ಅದನ್ನ ಯಾಕೆ ಮಾಡ್ತೀರಿ, ಮಾಡಕ್ಕೆ ಹೋಗ್ಬೇಡ್ರಿ ಅಂದ್ರೆ ನಾವು ಮಾಡೋ ಪ್ರಯತ್ನ ಮಾಡೋದು. ಏನೋ ಒಂದು ಆಸೆ ಇರುತ್ತೆ ಮನುಷ್ಯನಿಗೆ, ಏನೋ ಒಂದು 4 ರೂಪಾಯಿ ಬರ್ತಾವೆ ಅನ್ನೋದು ಒಂದು ಆಸೆ ಮೇಲೆ ಮಾಡ್ತಿರ್ತಾರೆ ಯಾರಾದ್ರೂ ಮಾಡ್ಬೇಕಾದ್ರೆ. ಹಿಂಗೆ ನೋಡಿರಿ ಫ್ರೆಂಡ್ಸ, ನಿಮ್ಮ ಕೈಯಾಗೈತೆಲ್ಲ, ಸಪೋರ್ಟ್ ಮಾಡಿರಿ ಸಪೋರ್ಟು.
ನಿಮ್ಮ ಸಪೋರ್ಟ್.
ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಆದ್ರೆ ನೀ ಈಗ ಎಲ್ಲ ಒಬ್ಬೊಬ್ಬರು ಕಮೆಂಟ ಮಾಡ್ತಿರ್ತಾರೆ, ಯಾರನ್ನಾರು ಮತ್ತೆ ಮನ್ಯಾಗ ತೋರಿಸ್ರಿ ಮಾಡಿರಿ ಅಂತ ಅಂತಿರ್ತಾರೆ ಅಂತಂದು ಅವಾಗೆಲ್ಲ ಕಮೆಂಟ್ ಬಂದು ನೋಡಿರಿ ಫ್ರೆಂಡ್ಸ, ನಾವು ಎಲ್ಲರನ್ನೂ ತೋರಿಸ್ಬೇಕು, ಮಾಡಬೇಕು, ಬ್ಲಾಗ್ನ ತೊಗೋಬೇಕು ಅಂತ ನನಗೂ ನಮ್ಮಿಬ್ರಿಗೆ ಗಂಡ ಹೆಂಡ್ತಿಗೆಲ್ಲ ಆಸೆ ಐತ್ರಿ.
ಹ್ಞೂ.
ಆದ್ರೆ ಈಗ ನಮ್ಮ ಮನೆಯವ್ರು ಹೇಳಿದ್ರಲ್ಲ, ಈ ಕಂಡೀಷನ್ ಐತ್ರಿ ನಮಗೆ. ಈ ಕಂಡೀಷನ್ ಹೆಂಗೆ ಇದಾಗಬೇಕಪ್ಪ, ನಮ್ಗೆ ಹೆಂಗೆ ಒಳ್ಳೇದಾಗ್ಬೇಕಪ್ಪ ಅಂತಂದ್ರೆ ಅದು ನಿಮ್ಮ ಕೈಯಾಗ ಐತ್ರಿ. ನೀವೆಲ್ಲ ವೀಡಿಯೋ ನೋಡಿರಿ, ಅದು 1,000 ರೂಪಾಯಿ ಬರಲಿ, 2,000 ರೂಪಾಯಿ ಬರಲಿ, ಅದನ್ನು ನಾನು ತೊಗೊಂಡು ಅವರಿಗೆ ತೋರಿಸ್ಬೇಕಂತ್ರಿ. ಆಮೇಲೆ ಎಲ್ಲ ಮುಂದೆ ಚಲೋ ಚಲೋತ್ನಾಗ ಮಾಡೋಕೆ ಅವರು ಅವಕಾಶ ಕೊಡ್ತಾರಂತ್ರಿ. ಇಲ್ಲಂತಂದ್ರೆ ಇಲ್ಲರಿ. ಈಗಾಗಲೇ 2 ತಿಂಗಳು ಟೈಮ್ ಕೊಟ್ಟಿದ್ರಿ, ಅದ್ರಾಗ ಈಗಾಗಲೇ 1 ತಿಂಗ್ಳು ಟೈಮ್ ಹೋಗೈತ್ರಿ. ಈಗ ಇನ್ನೊಂದು ತಿಂಗಳು ಮಾತ್ರ ಐತ್ರಿ. ನಾನು ಸಾಯಿಬಾಬಾನ ಅದನ್ನು ಬೇಡ್ಕೊಳಕತ್ತೀನಿ ರೀ. ಎಷ್ಟಾಗುತ್ತೆ ಅಷ್ಟು ಕಡೆಗೆ 1,000 ಕೊಡಪ್ಪ ನೀನು ಅಂತ ಬೇಡ್ಕೊಳಕತ್ತೀನಿ ರೀ ಬಾಬಾನ. ಬಾಬಾನ ಕೈಯಾಗ ಐತ್ರಿ ಎಲ್ಲ, ಹಂಗೆ ನಿಮ್ಮ ಕೈಯಾಗ ಐತ್ರಿ. ಆ ಬಾಬಾ ನಿಮ್ಮ ರೂಪದಾಗ ಬರ್ಬೇಕ್ರಿ ನನಗೆ.
ಹ್ಞೂ, ಅವ್ರ ಮತ್ತು ಈಗ ಅವ್ರಲಿಂತ್ರ ನಾವು ಬರ್ಬೇಕು ಮುಂದ್ಕೆ.
ನಿಮ್ಮ ರೂಪದಾಗ ಬರ್ಬೇಕ್ರಿ. ಏನಿಲ್ಲ ರೀ, ವಿಡಿಯೋ ನೋಡಿರಿ, ಸಪೋರ್ಟ್ ಮಾಡಿರಿ, ಅಷ್ಟೇ ಸಾಕ್ರಿ ನನಗೆ.
ಹ್ಞೂ.
ಮತ್ತು ನಾನು ನಿಮ್ಮಿಂದ ಬೇರೆ ಸಹಾಯ ಯಾವುದೇ ರೀತಿ ಸಹಾಯ ಬಯಸಲ್ರಿ ನಾನು. ಸಾಕ್ರಿ, ನೀವು ವಿಡಿಯೋ ನೋಡ್ತಿರಲ್ಲ, ನನಗೆ ಅದ ಒಂದು ಹ್ಞೂ ಹ್ಞೂ
ವಿಡಿಯೋ ನೋಡಿ ಸಪೋರ್ಟ್ ಮಾಡಿದ್ರೆ ಸಾಕು, ಮತ್ತೆ ಅವ್ರು ಅದ ಒಂದು ಸಹಾಯ ಮಾಡೋದಾಗ ಮತ್ತೆ ಮತ್ತೆ ಬೇರೆ ಏನಿಲ್ಲ ಅವ್ರದ್ದು.
ನಮ್ಮ ಎರಡು ಕಡೆಯಿಂದ ಫ್ಯಾಮ್ಲಿಯರು ಈ ಥರ ಕಂಡೀಷನ್ ಹಾಕ್ಯಾರ್ರಿ ನಮ್ಗೆ. ಇದು ಎಲ್ಲ ನಾವು ಮಾಡ್ಬೇಕಪ್ಪ ಅಂತಂದ್ರೆ ನಿಮ್ಮ ಕೈಯಾಗ ಐತೆ ನೋಡಿರಿ. ಒಟ್ಟು 2 ತಿಂಗಳು ಟೈಮ್ ಕೊಟ್ಟಾರ್ರಿ. ಈಗ ಆಲ್ರೆಡಿ 1 ತಿಂಗಳು ಮುಗೀತ್ರಿ ಇದು.
ಒಂದು ತಿಂಗ್ಳು ಆತು, ಇನ್ನೂ ಒಂದು ತಿಂಗ್ಳು ಐತಿ.
ಇನ್ನೂ 1 ತಿಂಗಳು ಟೈಮ್ ಐತ್ರಿ. ಅದು ಹೆಂಗಪ್ಪ ಅಂತ ನಾನು ಬಾಬಾನ ಹತ್ರ ಅದನ್ನ ಬೇಡ್ಕೊಳಕತ್ತೀನಿ ರೀ, ಸಾಯಿಬಾಬಾನ ಹತ್ರ. ಎಲ್ಲ ಅಷ್ಟೊತ್ತಿಗೆಲ್ಲ ಹೇಳಾಕತ್ತೀನಿ ರೀ ನಾನು. ಇದನ್ನ ಹೆಂಗಾರ ಮಾಡಿ ಸುದ್ದಿ ಮಾಡಪ್ಪ, ಇದನ್ನು ನಿನ್ನ ಬೆನ್ನಿಗೆ ಬಿದ್ದಿ ನಾನು, ಇದಕ್ಕೆ ಕೈ ಇಟ್ಟು ನಾನು ಇದನ್ನು ಮಾಡಬೇಕು ಮುಂದೆ ಅಂತ ನನಗೂ ಆಸೆ ಐತ್ರಿ. ಆದ್ರೆ ಮನ್ಯಾಗ ಮತ್ತು ಫ್ಯಾಮ್ಲಿಯವ್ರು ಈ ಥರ ಕಂಡೀಷನ್ ಹಾಕಕತ್ಯಾರ ರೀ ನಮ್ಗೆ. ಅದು ಎಷ್ಟಾಗಲಿ ನೀನು ಅದ್ರ ವೀಡಿಯೋ ಮಾಡಾಕತ್ತೀಯವ, ಅದು ಎಷ್ಟಾಗಲಿ 1,000 ಆಗಲಿ 2,000 ಆಗಲಿ ನೀನು ಅದ್ರಾಗ ತೊಗೊಂಡು ತೋರ್ಸು ನನಗೆ, ನಮ್ಗೆ ನಾವು ಆಮೇಲೆ ನಿಮ್ಗೆ ಪರ್ಮಿಷನ್ ಕೊಡ್ತೀವಿ ವೀಡಿಯೋ ಮಾಡೋಕಂತ ಅನ್ನಕತ್ಯಾರ ರೀ ನಮ್ಮ ಮನ್ಯಾಗ. ನಮ್ಮ ಮನೆಯವ್ರಲ್ರಿ, ನಮ್ಮ ಫ್ಯಾಮ್ಲಿಯವ್ರು, ನಮ್ಮ ಮನೆಯವ್ರಲ್ರಿ, ಫ್ಯಾಮ್ಲಿಯವ್ರು ಅನ್ನಕತ್ಯಾರ.
ಅದಕ್ಕೆ ಈಗ ಅದು ಇದನ್ನ ನಾವು ಮತ್ತು ಎಲ್ಲರ ಮುಂದೆ ಹೇಳಲೇಬೇಕು ಈಗ.
ಹೇಳಕ್
ಇದು ಮುಚ್ಚಿಟ್ಕೊಳೋದಲ್ರಿ ಫ್ರೆಂಡ್ಸ್, ಯಾರ ಮುಂದೆ ಹೇಳ್ಬೇಕ್ರಿ ಈಗ?
ಅವ್ರ ಮುಂದೆ ಹೇಳೋದು ಮತ್ತೆ ಯಾರ ಮುಂದೆ ಹೇಳೋದು? ಹ್ಞೂ.
ಇದು ನಿಮ್ಮ ಕೈಯಾಗಿರೋದ್ರಿ.
ಹ್ಞೂ.
ಈ ಬದ್ಲಿದೇನ ಕೆಲವೊಂದು ಸಮಸ್ಯೆ ರೊಕ್ಕದ ಅಲ್ಲಿ ಏನಾಗಲಿ ನಮ್ಮಿಬ್ರು ಗಂಡ ಹೆಂಡ್ತಿ ಮಧ್ಯೆ ಇರುತ್ತೆ ರೀ. ಇದು ಯುಟ್ಯೂಬ್ ಅಂತ ಬಂದಾಗ, ಯುಟ್ಯೂಬ್ ಚಾನಲ್ ಮಾಡೋದಂತ ಬಂದಾಗ ಮತ್ತು ನಮ್ಮ ಫ್ಯಾಮ್ಲಿಯವ್ರು ನಮ್ಗೆ ಹೆಂಗೆ ಸಪೋರ್ಟ್ ಮಾಡಕತ್ಯಾರಂತ ಅದನ್ನು ನಾವು ನಿಮಗೆ ಹೇಳ್ಬೇಕ್ರಿ ಅದನ್ನು. ಆಮೇಲೆಲ್ಲ ಅವರು ಹೇಳ್ತಾರಂತ್ರಿ ಅವರು, ನಾನು 1,000 ಅಲ್ಲಿ 2,000 ಅಲ್ಲಿ ತೊಗೊಂಡು ಅವ್ರಿಗೆ ತೋರ್ಸಿಂದ ಮುಂದೆ ಮಾಡ್ಬೇಕಾ ಬೇಡ ಅಂತ ಅವ್ರು ಹೇಳ್ತಾರಂತ್ರಿ. ಎರಡು ಕಡೆನ ಐತ್ರಿ, ಎರಡು ಕಡೆ ಫ್ಯಾಮ್ಲಿಯಾಗನ ಇದೈತ್ರಿ ನಮ್ಗೆ. ನೋಡಿರಿ ಫ್ರೆಂಡ್ಸ, ಸಪೋರ್ಟ್ ಮಾಡಿರಿ ನಮ್ಗೆ. ನಿಮ್ಮ ಸಪೋರ್ಟ್ ನಮಗೆ ಈಗ ಭಾಳ ಅಂದ್ರೆ ನಾನು ಟೈಟಲ್ ಆದ್ರೆ ಅದನ್ನು ಕುಂದ್ರಿಸ್ತೀನಿ ರೀ, ಮತ್ತು ರೀಲ್ಸ್ ಮಾಡಿದ್ರು ವೀಡಿಯೋಕ ಟೈಟಲ್ ಆದ್ರೆ ಅದನ್ನು ಕುಂದ್ರಿಸಿರ್ತೀನಿ ರೀ ನಾನು. ಯಾಕಂತಂದ್ರೆ ಈ ಟೈಮು ನನಗೆ ಮುಂದೆ ಭಾಳ ಇಲ್ಲರಿ, ಈಗ ಆಲ್ರೆಡಿ ಅರ್ಧ ಟೈಮ್ ಮುಗಿದೋತು, ಇನ್ನು ಅರ್ಧ ಟೈಮ್ ಐತ್ರಿ. ಅದಕ್ಕೆ ನಾನು ಅಂತಂದೆ ನಮ್ಮ ಮನೆಯವ್ರಿಗೆ, ಬೇಡಪ್ಪ ಇದನ್ನು ಮುಚ್ಚಿಟ್ಕೊಳೋದು ಬ್ಯಾಡ, ಇದನ್ನು ಈಗ ನಮ್ಮ ನಮ್ಮ ವಿಡಿಯೋ ನೋಡೋಂಥ ಫ್ರೆಂಡ್ಸಿಗೆ ಏನೂ ಗೊತ್ತಾಗಲ್ಲ ಮುಚ್ಚಿಟ್ಕಂದ್ರೆ, ನಾವು ಅದನ್ನು ಹೇಳ್ಬಿಡೋಣ ಅವರಿಗೆ, ಮುಂದಲ್ದು ಅವರ ನಿರ್ಧಾರ ಮಾಡ್ತಾರೆ
ಹ್ಞೂ. ಹೇಳಿದ್ರೆ ಗೊತ್ತಾಗುತ್ತೆ ಯಾರಿಗಾದ್ರೂ ಮತ್ತೆ.
ಅಂತಂದು ಹೇಳಕತ್ತೀನಿ ರೀ ಫ್ರೆಂಡ್ಸ ನಾನು. ನೋಡಿರಿ, ಎಲ್ಲ ನಿಮ್ಮ ಕೈಯಾಗ ಐತ್ರಿ, ಎಲ್ಲ ನೀವೇ ನಮಗೆ ಸಪೋರ್ಟ್ ಮಾಡಾರಿ. ಈಗ ಈ ನಮ್ಮ ಫ್ಯಾಮ್ಲಿ ಕಂಡೀಷನ್ ಅಂತೂ ಈ ಥರ ಹಾಕ್ಯಾರ್ರಿ ಅವರು, ಈ ಥರ ಐತಿ. ನಿನ್ಗೆ 2 ತಿಂಗಳು ಟೈಮ್ ಕೊಡ್ತೀವವ್ವ, ನೀನು 1,000 ಅಲ್ಲಿ 1,000 ಅಲ್ಲಿ 2,000 ಅಲ್ಲಿ ತಗೊಂತು. ಯಾಕಂತಂದ್ರೆ ಅವ್ರಿಗೆ ಅದು ಇದ್ರಾಗ ಏನೂ ಬರಾಗಿಲ್ಲ ಅನ್ನೋದು ತಲ್ಯಾಗ ಕುಂತು ಬಿಟ್ಟೈತ್ರಿ ಅವ್ರಿಗೆ ಅದು.
ಹ್ಞೂ, ಹ್ಞೂ, ಹ್ಞೂ. ಯಾಕೆ ಮಾಡ್ತೀರ ಅಂತಂದು.
ಯಾಕೆ ಮಾಡ್ತೀರಿ ಇದನ್ನು, ಮಾಡಿದೇರಿ ಏನು ಮುಂದಾಗ್ಯಾರ, ಅದನ್ನ ಯಾಕೆ ಮಾಡ್ತೀರಿ, ಬಿಟ್ಬಿಡ್ರಿ ಅದನ್ನು, ಚಂದಾಗಿ ದುಡ್ಕೊಂಡು ತಿನ್ನಿರಿ ಅಂತ ಅವ್ರು ಅನ್ನಕತ್ತೀರಿ.
ಹ್ಞೂ.
ನಾನು ಈ ಥರ ಎಲ್ಲ ಕೆಟ್ಟ ಕೆಟ್ಟ ಮಾತೆಲ್ಲ ಅನ್ನಿಸ್ಕೊಂಡು, ಈ ಥರ ಏನೋ ತಪ್ಪು ಮಾಡ್ಲಾರ್ದೆ ಎಲ್ಲ ಅನಿಸ್ಕೊಂಡು ಕೂಳು ನೀರು ಬಿಟ್ಟು ಎಲ್ಲ ಅವಾಗ ನೋಡಿದ್ರಿಲ್ರಿ ಫ್ರೆಂಡ್ಸ, ಎಷ್ಟು ರಾಮಾಯಣ ರಗಳೆ ಆಗೋತು. ಅದು ಮಾಡಿ ಇಲ್ಲ ನಾನು ಮಾಡ್ತೀನಂತಂದು ಅಂದಿಂದ, ಇಲ್ಲವ 2 ತಿಂಗಳು ಟೈಮ್ ಕೊಡ್ತೀವಿ ಮಾಡಿರಿ, ಅದು 1,000 ಬರಲಿ 2,000 ಬರಲಿ ನನಗೆ ತೋರಿಸ್ರಿ, ಅದನ್ನು ಏಟ ಬರಲಿ ನಮಗೆ ತೋರಿಸ್ರಿ, ನಾವು ಆಮೇಲೆ ನಿಮ್ಗೆ ಯಾವ್ದು ಅನ್ನೋದು ಹೇಳ್ತೀವಿ ಅಂತ ಅಂದಾರ್ರಿ ನಮ್ಮ ಮನ್ಯಾಗ.
ಏಟ ಬರಲಿ ಗೊತ್ತಾಗುತ್ತೆ.
ಅಂದ್ರೆ ನಮ್ಮ ಮನೆಯವ್ರಲ್ರಿ. ಅದಕ್ಕೆ ಈಗ ನಿಮ್ಮ ಮುಂದೆ ನಾವು ಹೇಳಾಕತ್ತೀವಿ ರೀ. ಮತ್ತು ಇದ್ರ ಮೇಲೆ ನಿಮ್ಮ ಇಷ್ಟ ರೀ.
ಸಪೋರ್ಟ್ ಮಾಡಕತ್ತಾರ ಅದು.
ಮಾಡಾಕತ್ತಾರ ಬಿಡು ಎಲ್ಲ ಹೊಸ ಈಗ ಹೊಸ್ದಾಗಿ ಯಾರ್ಯಾರು ಸಬ್ಸ್ಕ್ರೈಬ್ ಬರಾಕತ್ತೀರಿ, ನಮ್ಮ ವಿಡಿಯೋ ನೋಡಾಕತ್ತೀರಿ, ಭಾಳ ಅಂದ್ರೆ ಭಾಳ ಖುಷಿ ಆಗಕತ್ತೈತ್ರಿ ನಮ್ಗೆ.
ಮಾಡಕತ್ತಾರ. ಹ್ಞೂ.
ಅವರು ಸಪೋರ್ಟ್ ಮಾಡಿರಿ. ನಮ್ಮ ಹಿಂದಿನ ವೀಡಿಯೋ ಎಲ್ಲ ಅದಾವ, ಅವನು ನೋಡಿರಿ, ಬ್ಲಾಗ್ ಚಾನಲ್ ನೋಡಿರಿ, ರೀಲ್ಸ್ ವೀಡಿಯೋ ನೋಡಿರಿ.
ನೀವು ನೋಡಿದ್ರಿ ಅಂತಂದ್ರೆ ನನಗೂ ಒಂದು ಏನೋ ವ್ಯೂಸ್ ಅಂತ ಬರ್ತಾ, ವ್ಯೂಸ್ ಬಂದಿದ್ದು ಮುಂದೆ ನನಗದು ಡಾಲರ್ ಅಂತ ಜಮಾ ಆಗಿ ಅದ್ರಲ್ಲಿದ್ದ ನನಗೆ ದುಡ್ಡು ಬರುತ್ತೆ. ಯೂಟ್ಯೂಬ್ ಪೇಮೆಂಟ್ ಆಗೈತೇನಂತ ಕೇಳಿದ್ರಿ ಫ್ರೆಂಡ್ ಒಂದು ದಿವ್ಸ ಅವಾಗ ಒಂದಿಬ್ಬರು ಮೂವರು ಕಮೆಂಟ್ ಮಾಡಿ.
ಹ್ಞೂ. ಹೌದು, ಗೊತ್ತಿಲ್ಲ ಅವ್ರಿಗೆ, ಕೇಳ್ತಾರೆ.
ಗೊತ್ತಿಲ್ಲ. ಈಗ ನೋಡ್ರಿ, ಅದ್ರಾಗ ನಾವು ರಿಪ್ಲೈ ಮಾಡಿದ್ರಾಗ ಯಾರಿಗೆ ಗೊತ್ತನ ಆಗಲ್ಲ ರೀ. ಅದಕ್ಕೆ ನಾವು ವೀಡಿಯೋದಾಗ ಹೇಳಿದ್ರಾತಂತ ಹೇಳಕತ್ತೀನಿ ರೀ. ಯೂಟ್ಯೂಬ್ ಪೇಮೆಂಟು ₹1 ಕೂಡ ಬಂದಿಲ್ಲ ರೀ ನಿಮ್ಗೆ.
ಇನ್ನೂ ಒಂದು ಪೇಮೆಂಟೂ ಬಂದಿಲ್ಲ.
ಎಷ್ಟೆಷ್ಟೋ ತೊಗೊಂಡಿಲ್ಲ ರೀ.
ಹ್ಞೂ.
ಈಗ ಆ ಪೇಮೆಂಟು ಏನೂ ಬರಲ್ಲ, ಯಾಕೆ ಮಾಡ್ತಾರೆ ಅಂತ ನಮ್ಮ ಮನ್ಯಾಗ ಈ ಥರ ನನಗೆ ಕಂಡೀಷನ್ ಹಾಕಕತ್ಯಾರ ರೀ. ಅದಕ್ಕಾಗಿ ಈ ವಿಡಿಯೋ ಮಾಡಾಕತ್ತೀನಿ ನೋಡಿರಿ. ಏನೂ ₹1 ಬಂದಿಲ್ಲ ರೀ. ಮುಂದೆ ಬರ್ತನ್ನೋ ಭರವಸೆ ನನಗೂ ಐತಿ, ನನ್ನ ಗಂಡಗೂ ಐತಿ. ಅದೆಲ್ಲ ನಿಮ್ಮ ಕೈಯಾಗ ಐತಿ ನೋಡಿರಿ ಫ್ರೆಂಡ್ಸ.
ಬರ್ತಾ, ಅದು ನಮ್ಮ ಟೈಮಿಗೆ ಇಲ್ಲ ಅದು ಅಷ್ಟೇ.
ಟೈಮಿಗಿಲ್ಲ.
ಹ್ಞೂ.
ಹಾಂ.
ಬಂದ ಬರ್ತಾ, ಎಲ್ಲಿ ಹೋಗಲ್ಲ ಅದು.
ಹ್ಞೂ.
ಆದ್ರೆ ನಮ್ಗೆ ಬೇಕಂದ್ಕೊಳ್ಳೇನು ಸಿಗಂಗಿಲ್ಲ ಅದು.
ಸಿಗಂಗಿಲ್ಲ, ಬರಂಗಿಲ್ಲ.
ಹ್ಞೂ.
ಇನ್ನು ಅದು ಅದಕ್ಕೂ ಒಂದಿಷ್ಟು ದಿನ ಅಂತ ಇರುತ್ತೆ.
ಹ್ಞೂ.
ಅದಕ್ಕೆ ಅದ್ರ ಸರಿಯಾಗೆಲ್ಲ ವ್ಯೂಸ್ ಬರ್ಬೇಕು, ಆಮೇಲೆ ಅದು ಡಾಲರ್ ಜಮಾ ಆಗ್ಬೇಕು.
ಎಲ್ಲರೂ ಜಮಾ ಆತಂದ್ರೆ ತಾನೇ ಬರ್ತದೆ.
ಹ್ಞೂ. ಇದೆಲ್ಲ ನಿಮ್ಮ ಕೈಯಾಗ ಐತೆ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಏನೇ ಇದ್ರೆ ನಮಗೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ಅಂದ್ರೆ ನಮಗೂ ಒಂದು ಏನೋ ಮುಂದೆ ವಿಡಿಯೋ ಮಾಡೋಕೆ ಇದಾಗುತ್ತೆ, ಭರವಸೆ ಬರುತ್ತೆ. ಏನಾರ ನಮ್ಮ ಮಾತನ್ನೇ ನಿಮಗೆ ತಪ್ಪು ಅನಿಸಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಇದ್ದಿದ್ದಂತ್ರ ಹೇಳಾಕತ್ತೀವ್ರಿ ನಿಮ್ಗೆ.
ಹೊಸ್ದಾಗಿ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ.
ಹಾಂ, ಸಪೋರ್ಟ್ ಮಾಡಿ. ಬಾಯ್ ಹೇಳ್ಬಿಡು ಎಲ್ಲರಿಗೆ.
ಬಾಯ್ ಎಲ್ಲರಿಗೂ. ನಮ್ಮ ಮಾತಿನಾಗ ಏನಾರು ತಪ್ಪಿದ್ರೆ ದಯವಿಟ್ಟು ನಮ್ಮನ್ನು ಕ್ಷಮಿಸ್ರಿ. Bye friends.